ವಿತಿನ್ 7 ಡೇಸ್ ಒಳಗಡೆ ನಿಮಗೆ ರಿಸಲ್ಟ್ ಅನ್ನೋದು ಖಂಡಿತ ಸಿಗುತ್ತೆ. ತುಂಬಾ ವೈಟ್ ಇದ್ಲು ಅವಳದು, ಉಗುರು ವೈಟ್ ಇತ್ತು. ಕಲರ್ ಅನ್ನೋದು ಇಂಪ್ರೂವ್ಮೆಂಟ್ ಆಗಿ ಯಾರೋ ಹೇಳ್ತಾರೆ ಅಂದ್ಬಿಟ್ಟು ನೀವು ಚೇಂಜ್ ಮಾಡೋದು, ಪೌಡ್ರ್ ಚೇಂಜ್ ಮಾಡೋದು, ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ಡಾಕ್ಟರ್ ಹತ್ರ ಹೋದ್ರೆ ನಿಮಗೆ ಸಜೆಷನ್ ಮಾಡ್ತಾರೆ. ಅದೇ ಕ್ರೀಮು, ಪೌಡ್ರು, ಸೋಪನ್ನ ಯೂಸ್ ಮಾಡ್ಕೊಬನ್ನಿ. ನನಗೆ ಡರ್ಮಾಡಿವ್ baby. Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಆಲ್ರೆಡಿ ತಮ್ಲೈನ್ ನೋಡಿರ್ತೀರಾ ಇವತ್ತಿನ ವಿಡಿಯೋ ಏನು ಅಂತ. ನಾನಿವತ್ತು ವಿಡಿಯೋದಲ್ಲಿ ಒಂದು ಸ್ಕಿನ್ ಬ್ರೈಟ್ನಿಂಗ್ ಸೀಕ್ರೆಟ್ ತೋರಿಸ್ತಾ ಇದ್ದೀನಿ. ಇದು ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಕೂಡ ಯೂಸ್ ಮಾಡ್ಬೋದು. ಸೊ ನಾನು ಆಲ್ರೆಡಿ 2 ವಿಡಿಯೋದಲ್ಲಿ ತಿಳಿಸಿದ್ದೀನಿ ಯಾವ ರೀತಿ ಚಿಕ್ಕ ಮಕ್ಕಳನ್ನ ಸ್ಕಿನ್ ಇಂಪ್ರೂವ್ಮೆಂಟ್ ಮಾಡ್ಬೋದು ಅಂತ. ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸಿದ್ರು. ಹಾಗಾಗಿ ಅವರಿಗೋಸ್ಕರ ಇನ್ನೂ ಚೆನ್ನಾಗಿರೋ ಎಫೆಕ್ಟಿವ್ ಆಗಿರುವಂತಹ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಸ್ಕಿನ್ 100% ಸ್ಕಿನ್ ಬ್ರೈಟ್ ಆಗುತ್ತೆ, ಹಾಗೆ ವೈಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ರೆಗ್ಯುಲರ್ ಆಗಿ 7 ದಿನ ಕಂಪಲ್ಸರಿಯಾಗಿ ಯೂಸ್ ಮಾಡಿ, ಖಂಡಿತ ನಿಮಗೆ ರಿಸಲ್ಟ್ 100% ಸಿಗುತ್ತೆ ಅಂತಲೇ ಹೇಳ್ಬೋದು. 5 ತಿಂಗಳು ಮಗುವಿಂದ 10 ವರ್ಷದವರೆಗೂ ಕರೆಕ್ಟಾಗಿ ಯೂಸ್ ಮಾಡಿದ್ರೆ ಖಂಡಿತ ನಿಮಗೆ 100% ರಿಸಲ್ಟ್ ಸಿಗುತ್ತೆ. ಅಂದರೆ 10 ವರ್ಷದಿಂದ ಅಬೌವ್ ಎಷ್ಟಾದರೂ ಯೂಸ್ ಮಾಡ್ಬೋದು. ಒಟ್ಟು ನಾನು ಹೇಳ್ತಿರೋದು ಚಿಕ್ಕ ಮಕ್ಕಳು, ಹುಟ್ಟಿದ ಮಕ್ಳಿಗೂ ಯೂಸ್ ಮಾಡ್ಬೋದು. ಬಟ್ 5 ತಿಂಗಳು ಮಗುವಿಂದ ನಿಮಗೆ ಕಲರ್ ಅನ್ನೋದು ಇಂಪ್ರೂವ್ಮೆಂಟ್ ಆಗ್ತಾ ಇರುತ್ತೆ. ಏಕೆಂದರೆ ಹುಟ್ಟಿದ ಮಗು 5 ತಿಂಗಳು ಆಗೋವರೆಗೂ ಸ್ವಲ್ಪ ಕಲರ್ ಏರುಪೇರು ಆಗ್ತಾ ಇರುತ್ತೆ. ಏಕೆಂದರೆ ಇಂಜೆಕ್ಷನ್ ಎಲ್ಲ ತಗೋತಾ ಇರ್ತಾರೆ, ಆಮೇಲೆ ಫೀಡ್ ಮಾಡ್ತಾ ಇರ್ತಾರಲ್ವ. ಸೊ ಅವಾಗ ಅವರು ಕಲರ್ ಡೌನ್ ಆಗೋದು, ಇನ್ಕ್ರೀಸ್ ಆಗೋದು ಆ ಥರ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನೀವು ಬೆಸ್ಟ್ ಯಾವ ತಿಂಗಳಲ್ಲಿ ಯೂಸ್ ಮಾಡಬೇಕು ಅಂದರೆ 5 ತಿಂಗಳು ಮಗುವಿನಿಂದ ಕಂಪಲ್ಸರಿಯಾಗಿ ಯೂಸ್ ಮಾಡ್ಕೊಬಂದ್ರೆ ಕಲರ್ ಡೌನ್ ಇರೋರಿಗೆ ಹೇಳ್ತಾ ಇರೋದು. ಸೊ ಕಲರು ಚೆನ್ನಾಗಿದ್ರೆ ಪಾಪುದು ಏನು ತೊಂದರೆ ಇಲ್ಲ. ಇಲ್ಲ ನಮ್ಮ ಮಕ್ಕಳು ಸ್ವಲ್ಪ ಬ್ಲ್ಯಾಕ್ ಇದ್ದಾರೆ, ನಮ್ಮ ಮಕ್ಳು ಸ್ವಲ್ಪ ವೈಟ್ ಆಗಬೇಕು ಅನ್ನೋರು ಈ ಹೋಮ್ ರೆಮಿಡಿನ ಟ್ರೈ ಮಾಡ್ಬೋದು. ಅದಕ್ಕಿಂತ ಮುಂಚೆ ಸೊ ತಡ ಮಾಡೋದಿಲ್ಲ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕು ಗೊತ್ತಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಈ ಟಿಪ್ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ವರ್ಕ್ ಆಗಿದೆ ಅಂತ. ನೋಡ್ಕೊಂಡು ಬರೋಣ ಬನ್ನಿ.
ಈ ರೆಮಿಡಿ ಮಾಡಲಿಕ್ಕೆ ಫಸ್ಟು ನಾನು ಏನೇನು ತೊಗೊಂಡಿದ್ದೀನಿ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬಿಡ್ತೀನಿ. ಫಸ್ಟು ಬಾದಾಮಿ ತೊಗೊಂಡಿದ್ದೀನಿ, ನೋಡ್ಬೋದು. ಒಂದು 12ರಿಂದ 11 ಬಾದಾಮಿ ಇದೆ ಇದು. 11 ಬಾದಾಮಿ ಇದೆ. ಸೊ ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೋತೀರಾ ಅದ್ರ ಪ್ರಕಾರ ಹೋಗುತ್ತೆ. ನಾನಿಲ್ಲಿ ಒಂದು ಫುಲ್ಲು ಬಾಡಿಗೆ ಅಪ್ಲೈ ಮಾಡೋದಕ್ಕೆ ತೋರಿಸ್ತಾ ಇದ್ದೀನಿ. 3 ವರ್ಷ ಮಗುಗೆ ಫುಲ್ ಬಾಡಿ, ಫೇಸು ಮಿಕ್ಕಿದ್ರೆ ನಾವು ಕೂಡ ಯೂಸ್ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ಇದಿಷ್ಟು ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಒಂದು 5ರಿಂದ 6 ಹಾಕೋಬೋದು, ಏಕೆಂದರೆ ಮಿಕ್ಸಿ ಜಾರಿಗೆ ಹಾಕ್ಕೋತೀವಲ್ವ, ನುಣ್ಣಗೆ ಆಗೋದಿಲ್ಲ. ಹಾಗಾಗಿ ಇಷ್ಟು ತೊಗೊಂಡಿದ್ದೀನಿ. ತೊಗೊಂಡು ಓವರ್ ನೈಟು ನೆನೆ ಹಾಕ್ಬಿಟ್ಟು ಸಿಪ್ಪೆ ಎಲ್ಲ ತೆಗ್ದು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ.
ಇದು ಬಂದ್ಬಿಟ್ಟು ಅಕ್ಕಿ, ನಾರ್ಮಲ್ ಸೋನಾ ಮಸೂರಿ ಅಕ್ಕಿ ಬರುತ್ತಲ್ವ, ಅದೇ ಇದು. ಸೊ ಇದನ್ನು ಕೂಡ ಅಷ್ಟೇ ಒಂದು ಟೀ ಸ್ಪೂನಷ್ಟು ಹಾಕಿ ಇದನ್ನು ಒಂದು 2 ಅವರ್ಸ್ ನೆನೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಇದು ರಾ ಮಿಲ್ಕು, ಅಂದರೆ ಹಸಿ ಹಾಲು. ಫ್ರಿಜ್ಜಿಂದ ಒಂದು ತಂದು ಒಂದು 5 ನಿಮಿಷ ಆಚೆ ಕಡೆನೇ ಇಡಬೇಕು, ಇಲ್ಲ ಅಂದರೆ ಉಗುರು ಬೆಚ್ಚಗೆ ಮಾಡಿಕೊಂಡು ಕೂಡ ಯೂಸ್ ಮಾಡ್ಕೋಬೋದು. ಸೊ ಹಾಲು. ಅದಾದಮೇಲೆ ಇದು ಮೊಸರು. ಮೊಸರು ಯೂಸ್ ಮಾಡೋದ್ರಿಂದ ಮಾಯ್ಶ್ಚರೈಸಿಂಗ್ ಕಂಟೆಂಟ್ ಯೂಸ್ ಆಗುತ್ತೆ. ಸೊ ಬಾಡಿಗೆ ಫುಲ್ಲು ಮಾಯ್ಶ್ಚರೈಸ್ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಕೊಕೊನೆಟ್ ಪ್ಯಾರಾಚೂಟ್ ಆಯಿಲು, ಕೊಬ್ಬರಿ ಎಣ್ಣೆ, ಅದಾದಮೇಲೆ ಹರಳೆಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಇದಿಷ್ಟು ಬೇಕಾಗಿರುವಂತಹ ಐಟಮ್ಸು. ಇನ್ನೊಂದು ಸಲ ಹೇಳ್ತೀನಿ, ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ, ಮೊಸರು, ಹಾಲು, ಬಾದಾಮಿ ಮತ್ತು ಅಕ್ಕಿ. ಇವಾಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಪೇಸ್ಟ್ ಮಾಡ್ಕೋಬೇಕು. ಹಾಗಾಗಿ ನಾನಿಲ್ಲಿ ಬಾದಾಮಿ ಯೂಸ್ ಮಾಡ್ತಾಯಿದ್ದೀನಿ. ಮಿಕ್ಸಿ ಜಾರ್ ಚಿಕ್ಕದಿದ್ರೆ ಬೆಟರು, ಸ್ವಲ್ಪ ದೊಡ್ಡ ಸೈಜ್ ಇದ್ದರೆ ಈ ಥರ ಕಷ್ಟ ಆಗುತ್ತೆ ಸ್ವಲ್ಪ ಮಿಕ್ಸಿ ಮಾಡಲಿಕ್ಕೆ. ಅದಾದಮೇಲೆ ಅಕ್ಕಿ ಹಾಕೋತಾ ಇದ್ದೀನಿ. ನೀರೆಲ್ಲ ಬಸ್ದ್ಬಿಟ್ಟು ಅಕ್ಕಿ ತೊಗೊಂಡಿದ್ವಲ್ಲ, ಸೊ ಅದನ್ನು ಯೂಸ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನೀವು ಮಸೂರ್ ದಾಲ್ ಅಂತ ಬರುತ್ತೆ, ಕೆಂಪು ಬೇಳೆ ಅಂತ ಸಿಗುತ್ತೆ. ನೀವು ಅದನ್ನು ಕೂಡ ಒಂದು ಅಕ್ಕಿ ಜೊತೆನೇ ಒಂಚೂರು ನೆನೆ ಹಾಕ್ಬಿಟ್ಟು ಅದನ್ನು ಕೂಡ ಮಿಕ್ಸಿ ಮಾಡ್ಕೋಬೋದು. ಸೊ ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಸೊ ಹಾಲು ಹಾಕ್ತಾ ಇದ್ದೀನಿ. ಇದನ್ನು ತರ್ತರಿಯಾಗಿ ರುಬ್ಕೊಂಡು ನಂತರ ಇದಕ್ಕೆ ಹಾಲನ್ನ ಆ್ಯಡ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಾನು ಮಿಕ್ಸಿಗೆ ಏನೂ ಹಾಕಿಲ್ಲ, ನೀರು ಆಗಲಿ ಹಾಲಾಗಿ ಏನೂ ಹಾಕಿಲ್ಲ. ಬರೀ ಬಾದಾಮಿ ಮತ್ತು ಅಕ್ಕಿನ ಈ ರೀತಿ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಮೇಲೆ ಹಸಿ ಹಾಲು ತೊಗೊಂಡಿದ್ವ, ಇಲ್ಲ ಇದಕ್ಕೆ ನೀರೇನು ಮಿಕ್ಸ್ ಮಾಡಿಲ್ಲ. ನಾರ್ಮಲ್ ಪ್ಯಾಕೆಟ್ ಹಾಲಾದರೂ ಓಕೆ, ಇಲ್ಲಾಂದರೆ ಹಸುವಿನ ಹಾಲಾದರೂ ಓಕೆ. ಸೊ ಇದಿಷ್ಟು ನಾನು ಹಾಕ್ತಾ ಇದ್ದೀನಿ. ಸೊ ಇದು ಮಿಕ್ಸ್ ಮಾಡಲಿಕ್ಕೋಸ್ಕರ ಹಾಕೋಬೇಕು. ಇದಾಕ್ಬಿಟ್ಟು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡ್ಬೋದು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ, ಫುಲ್ಲು ತರ್ತರಿಯಾಗಿ ಪೇಸ್ಟ್ ಆಗಿದೆ. ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನಾನಿಲ್ಲಿ ತೆಗೆದ್ಬಿಟ್ಟು ತೋರಿಸ್ತೀನಿ. ಸೊ ಈ ರೀತಿ ಒಂದು ದೊಡ್ಡ ಬೌಲ್ ತೊಗೊಂಡು ಇದಕ್ಕೇನೆ ಈ ಥರ ಒಂದು ಜಾಲರೆ ಇಟ್ಕೊಂಡು ಈ ರೀತಿ ಹಾಕೊಳ್ಳೋಣ. ಸೊ ಫುಲ್ಲು ಅದು ಏನು ಲಿಕ್ವಿಡ್ ಇರುತ್ತೋ ಅದೆಲ್ಲ ಫುಲ್ಲು ಬರಬೇಕು. ಸೊ ಅಕ್ಕಿ ತರ್ತರಿ ಇರುತ್ತಲ್ವ, ಅದೆಲ್ಲ ಈ ಥರ ರಿಮೂವ್ ಮಾಡಿಬಿಟ್ಟು ತೆಗೆದು ಬಿಡೋಣ ಬೇಕು. ಇಲ್ಲಾಂದರೆ ನೀವು ಒಂದು ಕಾಟನ್ ಬಟ್ಟೆಗೆ ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಹಿಂಡ್ಕೋಬೋದು. ಆ ರೀತಿ ಮಾಡಿದ್ರೆ ಏನು ಕೂಡ ವೇಸ್ಟ್ ಆಗೋದಿಲ್ಲ.
ಸೊ ಇದನ್ನು ಈ ರೀತಿ ಸ್ಪ್ರೆಡ್ ಮಾಡಿದ್ರೆ ನೀಟಾಗಿ ಬಿಟ್ಕೊಳ್ಳುತ್ತೆ. ಸೊ ಇಷ್ಟು ಸಾಕು, ನೋಡ್ಬೋದು. ಇದೇ ಫುಲ್ಲು ಬಾಡಿಗೆಲ್ಲ ಅಪ್ಲೈ ಆಗುತ್ತೆ. ಸೊ ಇದು ರೆಡಿ ಆಗಿದೆ. ಸೊ ಇದಕ್ಕೆ ನಾನು ಮೊಸರನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಮೊಸರು ತೊಗೊಂಡಿದ್ವಲ್ಲ, ಸೊ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಈ ರೀತಿ ರೆಡಿ ಮಾಡಿಕೊಂಡು ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ಆಯಿಲ್ ರೆಡಿ ಮಾಡಬೇಕು. ಆಯಿಲ್ಗೆ ನಾನಿಲ್ಲಿ ಸ್ವಲ್ಪ ಹರಳೆಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹರಳೆಣ್ಣೆ ಯೂಸ್ ಮಾಡಿದ್ದೀನಿ. ಅದಾದಮೇಲೆ ಕೊಬ್ಬರಿ ಎಣ್ಣೆ ಕೂಡ ಈ ಕ್ಯಾಪಲ್ಲಿ ಸ್ವಲ್ಪ ಹಾಕ್ಕೊಳ್ಳೋಣ. ಸೊ ಇಷ್ಟು ಇಷ್ಟು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ಸೊ ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಎರಡೂ ಕೂಡ ಯೂಸ್ ಮಾಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಬೇಕು ಅಂದರೆ ನೀವು ಆಲ್ಮಂಡ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು. ಸೊ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ನೋಡ್ಬೋದು, ಇದು ಸ್ವಲ್ಪ ಟೆಕ್ಸ್ಚರ್ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ಈಗ ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಇದರೊಳಗಡೆ ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಇದು ಮಿಕ್ಸ್ಚರ್ ರೆಡಿ ಆಗಿದೆ. ಇದನ್ನು ನೀವು ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದಾದರೆ, ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು ಹಾಫ್ ಆನ್ ಅವರು ಇದನ್ನು ಫುಲ್ಲು ಬಾಡಿ ಫೇಸ್ಗೆಲ್ಲ ಅಪ್ಲೈ ಮಾಡಿ ಸ್ನಾನ ಮಾಡಿಸ್ಬೋದು. ಚಿಕ್ಕ ಮಕ್ಕಳಾದರೆ ಒಂದು ಹಾಫ್ ಆನ್ ಅವರಿಂದ ಮುಕ್ಕಾಲು ಅವರ್ವರೆಗೂ ಬಿಟ್ಟರೆ ಏನೂ ಪ್ರಾಬ್ಲಮ್ ಆಗಲ್ಲ, ಏನೂ ಸೈಡ್ ಎಫೆಕ್ಟ್ ಇಲ್ಲ ಇದು. ಏಕೆಂದರೆ ಎಲ್ಲ ನ್ಯಾಚುರಲ್ ಆಗಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡೋದ್ರಿಂದ ತುಂಬ ಮಾಯ್ಶ್ಚರೈಸ್ ಆಗಿರುತ್ತೆ. ಬೇಬಿ ಕೂಡ ಕಲರ್ ಅನ್ನೋದು ಇಂಪ್ರೂವ್ಮೆಂಟ್ ಆಗುತ್ತೆ, ಸ್ವಲ್ಪ ಕಲರ್ ಬ್ರೈಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅಂದರೆ, ಈ ರೀತಿ ಒಂದು ಕಾಟನ್ ತೊಗೊಳ್ಳಿ. ಕಾಟನ್ ತೊಗೊಂಡು ಈ ಥರ ಡಿಪ್ ಮಾಡಿಬಿಟ್ಟು, ಸೊ ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಸೊ ಈ ಥರ ಹಾಕಬೇಕು, ಅಪ್ಲೈ ಮಾಡಬೇಕು. ಸೊ ನೋಡ್ಬೋದು, ನೀಟಾಗಿ ಅಬ್ಸರ್ವ್ ಆಗುತ್ತೆ. ನಾನಿಲ್ಲಿ ತುಂಬ ತೆಳುವಾಗಿ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಅಪ್ಲೈ ಮಾಡಿ ಮತ್ತೆ ಇನ್ನೊಂದು ಸಲ ತೊಗೊಂಡು ಈ ರೀತಿ ಮಾಡ್ಕೊಳ್ಳಿ.
ಈ ರೀತಿ ಫೇಸು, ಕೈ, ಕಾಲು, ಮುಖಕ್ಕೆ ಎಲ್ಲದಕ್ಕೂ ಕೂಡ ಅಪ್ಲೈ ಮಾಡಿ ನೀವು. ಅದಾದಮೇಲೆ ಸ್ವಲ್ಪ ಥರ ತೊಗೊಂಡು ಈ ಥರ ಮಾಯಿಶ್ಚರೈಸರ್ ಥರ ಮಾಡ್ಕೊಳ್ಳಿ. ಒಂದು ವೀಕಲ್ಲೇ ನಿಮಗೆ ಕಲರ್ ಇನ್ಕ್ರೀಸ್ ಆಗುತ್ತೆ. ಸೊ ನೀವೇ ಹೇಳ್ತೀರಾ, ಮಕ್ಕಳಿಗೆ ತುಂಬ ಚೆನ್ನಾಗಿ ಇದು ಬ್ಲೆಂಡ್ ಆಗುತ್ತೆ. ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ, ಏಕೆಂದರೆ ಪಾಪು ಇಲ್ಲ, ಪಾಪು ಸ್ಕೂಲಿಗೆ ಹೋಗಿದ್ದಾಳೆ, ಹಾಗಾಗಿ. ಇಲ್ಲ ಅಂದಿದ್ರೆ ಅವಳ ಫೇಸ್ಗೂ ಕೂಡ ಅಪ್ಲೈ ಮಾಡಿ ನಾನು ತೋರಿಸ್ತಾ ಇದ್ದೆ. ಸೊ ಇದನ್ನು ನೀವು ಫ್ರೀಝರಲ್ಲಿ ಇಟ್ಟು ಒಂದು 2 ಡೇಸ್ವರೆಗೂ ಯೂಸ್ ಮಾಡ್ಬೋದು. ಜಾಸ್ತಿ ಇತ್ತು ಅಂದರೆ ನೀವು ಫ್ರೀಝರಲ್ಲಿ ಇಡಿ, ಮೇಲಿಡಿ, ಫ್ರಿಜ್ಜಲ್ಲಿ ಇಡಬೇಡಿ. ಕೆಳಗಡೆ ಇಟ್ಟರೆ ಅದು ಹಾಲು ಮೊಸರು ಮಿಕ್ಸ್ ಆಗಿರೋದ್ರಿಂದ ಸ್ಮೆಲ್ ಬಂದ್ಬಿಡುತ್ತೆ. ಫ್ರೀಝರಲ್ಲಿ ಒಂದು ಚಿಕ್ಕ ಕಂಟೈನರಲ್ಲಿ ಹಾಕ್ಬಿಟ್ಟು ನೀವು ಎತ್ತಿಟ್ಕೊಂಡು ಸ್ಟೋರ್ ಮಾಡ್ಬೋದು. ವಿತಿನ್ 2 ಡೇಸಲ್ಲೇ ನೀವು ಇದನ್ನು ಯೂಸ್ ಮಾಡಬೇಕಾಗುತ್ತೆ. ಸೊ ನೋಡಿದ್ರಲ್ಲ, 100% ನಿಮ್ಮ ಸ್ಕಿನ್ ಅನ್ನೋದು ಬ್ರೈಟ್ ಆಗುತ್ತೆ. ಇವನ್ ದೊಡ್ಡವರು ಕೂಡ ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ಕೈ ವಾಶ್ ಮಾಡ್ಕೊಬಂದು ತೋರಿಸ್ತೀನಿ. ಸೊ ಫ್ರೆಂಡ್ಸ್ ನೋಡ್ಬೋದು, ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಕೈ ವಾಶ್ ಮಾಡಿಕೊಂಡೇ ತೋರಿಸ್ತಿದ್ದೀನಿ. ಸೊ ನೋಡಿ, ಈ ಥರ ನೀವು ಪಾಪು ಫೇಸ್ಗೂ ಕೂಡ ಅಪ್ಲೈ ಮಾಡ್ಬೋದು.
ಫ್ರೆಂಡ್ಸ್, ನೋಡಿದ್ರಲ್ಲ ಈ ಹೋಮ್ ರೆಮಿಡಿನ ಖಂಡಿತ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇದನ್ನು ನೀವು ಟ್ರೈ ಮಾಡಿ ಮಕ್ಕಳಿಗೆ. ಸುಮ್ಮನೆ ವಿಡಿಯೋ ನೋಡ್ಬಿಟ್ಟು ಹಾಗೆ ಹೋಗ್ಬೇಡಿ, ಒಂದ್ಸಲನಾದರೂ ಮಕ್ಕಳಿಗೆ ಟ್ರೈ ಮಾಡಿ. ವಿತಿನ್ 7 ಡೇಸ್ ಒಳಗಡೆ ನಿಮಗೆ ರಿಸಲ್ಟ್ ಅನ್ನೋದು ಖಂಡಿತ ಸಿಗುತ್ತೆ. ನಾನು ಕೂಡ ಅಷ್ಟೇ, ನಮ್ಮ ಪಾಪದ ಫೋಟೋ ಇಲ್ಲ ಹಾಕಿರ್ತೀನಿ, ನೋಡ್ಬೋದು. ನಮ್ಮ ಪಾಪದು ಏನಂದರೆ ಹುಟ್ಟಾಗ ತುಂಬ ವೈಟ್ ಇದ್ಲು. ಅವಳದು ಉಗುರು ಕೂಡ ನಾರ್ಮಲ್ ಆಗಿ ನಮ್ದೆಲ್ಲ ಈ ಥರ ಉಗುರು ಇದೆಯಲ್ಲ, ಈ ಥರ ಕಲರ್ ಇರಲಿಲ್ಲ. ಅವಳು ಉಗುರು ಕೂಡ ತುಂಬಾನೇ ವೈಟ್ ಇತ್ತು. ಅಂದರೆ ನನಗೆ ನನ್ನ ಕಲರ್ಗೂ ನಮ್ಮ ಪಾಪು ಕಲರ್ಗೂ ತುಂಬ ವ್ಯತ್ಯಾಸ ಆಯಿತು. ನಾನು ನೋಡಿದ್ರೆ ಒಂದು ಮೀಡಿಯಮ್ ಕಲರ್ ಇದ್ದೀನಿ, ಅವಳು ನೋಡಿದ್ರೆ ತುಂಬ ವೈಟ್ ಇದ್ಲು. ಸೊ ಏನಾಯಿತು ಅಂದರೆ ಆ ಕಲರ್ ಹಾಗೆ ಉಳ್ಕೊಂಡ್ಲಿಲ್ಲ. 7 ದಿನ 3 ದಿನಕ್ಕೆ, ನಾವು ಹುಟ್ಟಿ 3 ದಿನಕ್ಕೆ ಫುಲ್ಲು ಸ್ಕಿನ್ ಎಲ್ಲ ಒಂದು ಕಡೆಯಿಂದ ಒಂದು ಲೇಯರ್ ಎಲ್ಲ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಾದಮೇಲೆ ಒಂದು ವೀಕ್ ಏನೋ ಅದೇ ಕಲರೇ ಇದ್ದಿದ್ದು. ಹುಟ್ಟಾಗ ಯಾವ ಕಲರ್ ಇದ್ಲು 7 ದಿನವರೆಗೂ ಅದೇ ಕಲರೇ ಇದ್ದಿದ್ದು. ಅದಾದ್ಮೇಲೆ ಸ್ಕಿನ್ ಒಂದು ಲೇಯರು ಬಿಟ್ಕೊಂಡ್ಮೇಲೆ ಸ್ವಲ್ಪ ಕಲರು ಸ್ವಲ್ಪ ಡೌನ್ ಆಯಿತು, ಮತ್ತೆ ಸ್ವಲ್ಪ ಕಲರು ಎನ್ಕರೇಜ್ ಆಯಿತು. ಅದಾದಮೇಲೆ 3 ತಿಂಗಳು ಮಗು ಇತ್ತಲ್ವ, ಅಲ್ಲಿವರೆಗೂ ಚೆನ್ನಾಗೇ ಇತ್ತು ಕಲರು. ಅದಾದಮೇಲೆ ಕಲರ್ ಸ್ವಲ್ಪ ಡೌನ್ ಆಯಿತು. ನಾನು ಅವಾಗ ಒಂದು 5 ಮಂತಿಂದ ನಾನು ಕೂಡ ಹೋಮ್ ರೆಮಿಡಿ ಟ್ರೈ ಮಾಡಿದೆ. ಅಂದರೆ ನಾನು ಕೂಡ ಕೆಲವೊಂದಷ್ಟು ವೀಡಿಯೋಸ್ನ ನೋಡ್ಬಿಟ್ಟು ಟ್ರೈ ಮಾಡಿದ್ದು. ಯೂಟ್ಯೂಬಲ್ಲಿ ನಾನು ಕೂಡ ಒಂದಷ್ಟು ವೀಡಿಯೋಸ್ನ ನೋಡಿ ಪಾಪು ಮೇಲೆ ಟ್ರೈ ಮಾಡಿದ್ದು. ಫಸ್ಟು ಪ್ಯಾಚ್ ಟೆಸ್ಟು ಮಾಡಿಕೊಂಡೆ, ನಾನೇ ಮಾಡಿಕೊಂಡೆ, ಪಾಪು ಮೇಲೇನು ಮಾಡೋಕ್ಕೋಗ್ಲಿಲ್ಲ. ಫಸ್ಟು ನನಗೆ ವರ್ಕೌಟ್ ಆಯಿತಾ ಅಂತ ನೋಡಿದೆ ಒಂದೆರಡು ದಿನ. ಸೊ ಅದು ವರ್ಕೌಟ್ ಆದಮೇಲೆ ನಾನು ಪಾಪುಗೆ ಫಸ್ಟು ಕೈ, ಕಾಲು, ಮುಖಕ್ಕೆ ಎಲ್ಲನೂ ಹಾಕ್ಬಿಟ್ಟು ಅದಾದಮೇಲೆ ಬಾಡಿ ಫುಲ್ಲು ನಾನು ಅಪ್ಲೈ ಮಾಡೋದಕ್ಕೆ ಸ್ಟಾರ್ಟ್ ಆಗಿದ್ದು. ನಮ್ಮ ಪಾಪು ನೋಡ್ಬೋದು ಇವಾಗ ಅವಳಿಗೆ 3 ಇಯರ್ಸ್ ಆಲ್ರೆಡಿ. ತುಂಬ ಚೆನ್ನಾಗಿ ಕಲರ್ ಅನ್ನೋದು ಇಂಪ್ರೂವ್ಮೆಂಟ್ ಆಗಿದೆ ಅನ್ಕೋತೀನಿ. ಅದಾದಮೇಲೆ ನೀವು ರೆಗ್ಯುಲರ್ ಆಗಿ ಕ್ರೀಮು, ಪೌಡರು ಎರಡು ಮತ್ತು ಸೋಪು ಮೂರೂ ಹುಡ್ತಾಗ ಯಾವ್ದು ಯೂಸ್ ಮಾಡ್ತೀರೋ ಅಂದರೆ ಹುಟ್ಟಿದ ಮಗುವಿಂದ ಹಿಡಿದು ಒಂದು 10 ಇಯರ್ಸ್ ಆಗೋವರೆಗೂ ಅದೇ ಸೋಪು, ಕ್ರೀಮು ಮತ್ತು ಪೌಡರು ಈ ಮೂರೂ ಕಂಟಿನ್ಯೂ ಆಗಿ ಮಾಡ್ಕೊಂಡು ಬಂದರೆ ಮಕ್ಕಳು ಕಲರ್ ಡೌನ್ ಆಗೋದಿಲ್ಲ. ಯಾವುದೇ ಕಾರಣಕ್ಕೂ ಮಕ್ಕಳು ಕಲರ್ ಅನ್ನೋದು ಡೌನ್ ಆಗೋದಿಲ್ಲ. ಹಾಗಾಗಿ ಯಾರೋ ಹೇಳ್ತಾರೆ ಅಂದ್ಬಿಟ್ಟು ನೀವು ಇದು ಕ್ರೀಮ್ ಚೇಂಜ್ ಮಾಡೋದು, ಸೋಪ್ ಚೇಂಜ್ ಮಾಡೋದು, ಪೌಡ್ರು ಚೇಂಜ್ ಮಾಡೋದು ಆ ಥರ ಮಾಡೋದಕ್ಕೆ ಹೋಗಬೇಡಿ. ಒಂದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ನಿಮಗೆ ಒಳ್ಳೆ ಬ್ರ್ಯಾಂಡು ಡಾಕ್ಟರ್ ಹತ್ರ ಹೋದರೆ ನಿಮಗೆ ಸಜೆಷನ್ ಮಾಡ್ತಾರೆ. ಇಲ್ಲ ಅಂದರೆ ಕೆಲವೊಂದಷ್ಟು ವೀಡಿಯೋಸಲ್ಲಿ ನಾನು ಹೇಳಿರ್ತೀನಿ, ಬೇರೆಯವರು ಹೇಳಿರ್ತಾರೆ. ಅದನ್ನ ನೋಡಿಕೊಂಡು ನೀವು ಹುಟ್ಟಿದ ಮಕ್ಕಳಿಗೆ ಒಂದು 5 ಮಂತಿಂದ ಸ್ಟಾರ್ಟ್ ಮಾಡಿದ್ರು ಕಂಟಿನ್ಯೂಸ್ ಆಗಿ ಅದೇ ಕ್ರೀಮು, ಪೌಡ್ರು, ಸೋಪನ್ನ ಯೂಸ್ ಮಾಡ್ಕೊಬನ್ನಿ. ನನಗೆ ಗೊತ್ತಿರೋ ಅಷ್ಟು ಪೌಡ್ರು, ಕ್ರೀಮು ಅದರಲ್ಲಿ ನಾನು ರೆಗ್ಯುಲರಾಗಿ ಯೂಸ್ ಮಾಡಿದ್ದು ಬಂದ್ಬಿಟ್ಟು ಹುಟ್ಟಿ ಒಂದು ವಾರವರೆಗೂ ನಾನು ಯಾವುದೋ ಕ್ರೀಮು, ಪೌಡ್ರು, ಸೋಪು ಯೂಸ್ ಮಾಡಿರಲಿಲ್ಲ. ಅದಾದಮೇಲೆ ನಾನು ಡರ್ಮಾ ಡ್ಯೂ ಬೇಬಿ ಲೋಷನ್ನ ಯೂಸ್ ಮಾಡ್ತಾ ಇದ್ದೀನಿ ಪಾಪುಗೆ. ನಾನು ಆಲ್ರೆಡಿ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಬೇಬಿ ಲೋಷನ್ ಯೂಸ್ ಮಾಡ್ತಾ ಇದ್ದೀನಿ, ಬೇಬಿ ಕ್ರೀಮ್ ಯೂಸ್ ಮಾಡ್ತಾ ಇಲ್ಲ. ಅದಾದಮೇಲೆ ಹಿಮಾಲಯ ಪೌಡ್ರು, ಬೇಬಿ ಲೋಷನ್ನು, ಇದು ಡರ್ಮಾಡ್ಯೂ ಬೇಬಿ ಲೋಷನು ಮತ್ತು ಡರ್ಮಾಡ್ಯೂ ಬೇಬಿ ಸೋಪ್ ಯೂಸ್ ಮಾಡ್ತಾ ಇದ್ದೀನಿ. ಸೋಪ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಕ್ರೀಮ್ ಲೋಷನ್ ಬಂದ್ಬಿಟ್ಟು ಸ್ವಲ್ಪ ಒಂದು 150 ಅರೌಂಡಲ್ಲಿ ನಿಮ್ಗೆ ಸಿಗುತ್ತೆ. ಪೌಡರು ಇನ್ನೇನು ಅದು ಕಡಿಮೆನೇ ಪ್ರೈಸ್ ಇರುತ್ತೆ ಅನ್ಕೋತೀನಿ. ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರೋದು ಈ 3 ಇಯರ್ಸಿಂದ ನಾನು ಯಾವುದೇ ರೀತಿ ಚೇಂಜಸ್ ಮಾಡಿಲ್ಲ. ನಮ್ಮ ದಿಶುಗೂ ಅಷ್ಟೇ, ಅವ್ನಿಗೆ ಆಲ್ರೆಡಿ 10 ವರ್ಷ, ಅವನಿಗೂ ಅಷ್ಟೇ. ಫಸ್ಟೆಲ್ಲ ಡರ್ಮಡ್ಯೂ ಲೋಷನ್ ಎಲ್ಲ ಅಪ್ಲೈ ಮಾಡ್ತಿರ್ಲಿಲ್ಲ, ಅವನಿಗೆ ಹಿಮಾಲಯ ಕ್ರೀಮ್ನೇ ಅಪ್ಲೈ ಮಾಡ್ತಾ ಇದ್ದಿದ್ದು, ಕ್ರೀಮು, ಪೌಡ್ರು ಮತ್ತು ಸೋಪು. ಇವಾಗ ಅವನಿಗೆ ಡವ್ ಸೋಪ್ ಯೂಸ್ ಮಾಡ್ತಾ ಇದ್ದೀವಿ, ಏಕೆಂದರೆ ಡಾಕ್ಟರ್ ಹೇಳಿದರು ಅವನಿಗೆ ಆಲ್ರೆಡಿ ಅವನಿಗೆ 10 ಇಯರ್ಸ್ ಅಲ್ವಾ, ಅವನಿಗೆ ಸ್ವಲ್ಪ ಸ್ಕಿನ್ ಮಾಯ್ಶ್ಚರೈಸ್ ಆಗಿರಲಿ ಅಂದ್ಬಿಟ್ಟು ಡವ್ ಸೋಪ್ ಹೇಳಿದರು. ಹಾಗಾಗಿ ಡವ್ ಸೋಪ್ ಯೂಸ್ ಮಾಡ್ತಾ ಇದ್ದೀವಿ. ಪಾಪುಗೆ ಡರ್ಮಡ್ಯೂ ಬೇಬಿ ಸೋಪ್ನೇ ಯೂಸ್ ಮಾಡ್ತಾ ಇದ್ದು, ರೆಗ್ಯುಲರ್ ಆಗಿ ಅದನ್ನೇ ಯೂಸ್ ಮಾಡಬೇಕು. ಡೈಲಿ ಸ್ನಾನ ಮಾಡಿಸ್ತೀವಲ್ವ, ಸೋಪಲ್ಲಿ ಸ್ನಾನ ಮಾಡಿಸಾಯ್ತು. ಲೋಷನ್ ಫುಲ್ಲು ಬಾಡಿಗೆ ಅಪ್ಲೈ ಮಾಡ್ತೀವಿ. ಪೌಡರು ಫೇಸಿಗೆ ಅಷ್ಟೊಂದು ಹಾಕೋದಿಲ್ಲ ನಾನು, ಬರೀ ಲೋಷನ್ ಅಷ್ಟೇ ಹಾಕೋದು. ಈ ಥರ ನಾನು ಯೂಸ್ ಮಾಡ್ತಾ ಇರೋದು. ನಾನು ಏನಕ್ಕೆ ಹೇಳ್ದೆ ಅಂದರೆ, ಸೊ ನಿಮಗೂ ಒಂದು ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ನಾನು ಯಾವ ರೀತಿ ನಮ್ಮ ಪಾಪುದು ಸ್ಕಿನ್ ಕಾಪಾಡ್ಕೊಂಡು ಬಂದೆ ಅನ್ನೋದು ನಿಮಗೆ ಹೇಳ್ತಾ ಇದ್ದೀನಿ. ಎಲ್ರಿಗೂ ಅವ್ರವ್ರ ಮಕ್ಕಳು ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ. ಹಾಗಾಗಿ ನಾನು ನಮ್ಮ ಮಕ್ಕಳಿಗೆ, ನನಗೆ ಇಬ್ಬರು ಮಕ್ಕಳಿರೋದ್ರಿಂದ ಇಬ್ಬರಿಗೂ ಕೂಡ ಇದೇ ರೀತಿನೇ ನಾನು ನೋಡ್ತಿರೋದು. ನಾವು ಅಷ್ಟು ಚೆನ್ನಾಗಿ ಕಾಣೋದಲ್ಲ, ನಮ್ಮ ಮಕ್ಕಳು ಕೂಡ ಚೆನ್ನಾಗಿ ಕಾಣಬೇಕು ಅನ್ನೋದು ಎಲ್ರಿಗೂ ಇಷ್ಟನೇ ಅಲ್ವಾ. ಹಾಗಾಗಿ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching. Love you all. Take care. Bye.